ಮಾಮ, 25 ವರ್ಷದಿಂದ ಏನ್ ಫೀಲ್ ಇತ್ತಲ್ಲ, ಇವತ್ತಿಗೆ ಏನ್ ಅನ್ಸಾತೈತಿ? 25 ವರ್ಷದಿಂದ ಹೆಂಗಿತ್ತು ಫೀಲ್, ಈಗ ಹೆಂಗ ಅನ್ಸತೈತಿ?
ಇದು ಅವಾಗಿಂತ ಮಜಾ ಈಗ ಅನಿಸ್ತೈತಿ.
ಈಗ ಅನಸ್ತೈತಿ. ಏನ್ ಮಜಾ ಅನಸ್ತೈತಿ ಮಾಮ?
ಕೂತಿದ್ದು ಇಬ್ರ ಮ್ಯಾಗ, ಇಬ್ರ ಜೋಡಿ ಮ್ಯಾಗ ಕೂತಿದ್ದು.
ಆ ಜೋಡಿ ಮ್ಯಾಗ ಕುಂತಿದ್ದು ನೆನಪ್ ಬರತೈತಿ ಈಗ ಕ್ಷಣಗಳು. 25 ವರ್ಷದ ಹಿಂದೆ ಮನ್ಯಾಗ ನೀ ಮೆಹಂದಿ ಹಚ್ಚಿದ್ದು
ಈಗ ಅದಕ್ಕಿಂತ ಮಜಾ ಆಗಾಕತ್ತೈತಿ.
ಅದಕ್ಕಿಂತ ಚಲೋ ಮಾಡತ್ತೀವಿ ಇಲ್ಲಿಗ.
ಹ್ಮ್.
ಮಾಮಿ, ನಿನಗ ಏನ್ ಅನ್ಸಲ್ದ? 25 ವರ್ಷದ ಹಿಂದೆ ಇದ್ದ ಫೀಲಿಂಗಿಗೂ ಇವತ್ತಿಗೂ ಏನ್ ಡಿಫ್ರೆನ್ಸ್ ಅನ್ಸತೈತಿ ನಿಮ್ ಜೀವನದಾಗ?
ಏನು ಇಲ್ಲ ನೋಡ್, ನಾವ್ ಹೆಂಗದ ಹಂಗ ಅದಾವ. ಭಾರಿ ಚಂದ ಅನಿಸ್ತೈತಿ.
ಖುಷಿ ಅನ್ಸತ್ತೆ.
ಹ್ಮ್.
ಇಬ್ರು ಚಂದಂಗ್ ಕುಂತ್ ಮೆಹಂದಿ ಹಚ್ಕೋರಿ. ನಾಳೆ ಬೆಳಗ್ಗೆ ಮತ್ತೆ ಮದ್ವಿ ಮಾಡೋನು, ಎಲ್ಲಾರು ಬರ್ತಾರು ನೋಡ್ರಿ.
ಹ್ಮ್.
ಮೆಹಂದಿ ಹಚ್ಚಕ್ ರೆಡಿಯಾಗಿ ಕುಂತಾರೆ. ಈ ಕಡೆ ಅಕ್ಕಗ್ ಮೆಹಂದಿ ಹಚ್ಚಾಕ ತಂಗಿ ರೆಡಿ ಆಗ್ಯಾಳು, ಇಲ್ಲಿ ಅಪ್ಪಗ್ ಮೆಹಂದಿ ಹಚ್ಚಾಕ ಮಗಳು ರೆಡಿ ಆಗ್ಯಾಳು. ಸೊ mehndi function ಸ್ಟಾರ್ಟ್ ಆಗತೈತಿ. ಹಚ್ರಿ, ಸ್ಟಾರ್ಟ್ ಮಾಡ್ರಿ. ಫಸ್ಟ್ ಇಲ್ಲಿ ಹಾಕ್ತಾರ ತಡ್ರಿ, ಫಸ್ಟ್ ಅವ್ರು ಮುಗಿಸ್ಲಿ ಮಗಳು.
ಫಸ್ಟ್ ಆರಂತ ಬರೀಲನ?
ಹಾ.
ಬರ್ದ ಹಾರ್ಟ್ ಶೇಪ್ ಮಾಡಿ.
ಏನು ಹೋಗಿಲ್ಲ, ಏನು ಹೋಗಿಲ್ಲ. ಅಂದ್ರೆ ಸಿಲ್ಕ್ ಇವೆಲ್ಲ.
ಹ್ಮ್
ಅಕ್ಕ.
ಹ್ಮ್
ಕೈ ಮುಗಿ.
ಈಗ ಇವ್ರು ಸ್ಟಾರ್ಟ್ ಆಗತೈತಿ.
ನಿಂದನ ಹಾಕ್ಲೇನ ನಾನು? ಲಕ್ಷ್ಮಿಗೆ ನೋಡಕ್ ಅವಕಾಶ ಸಿಗೋಲ್ದನ ಅದು ಮಕ್ಕಂತಿಲ್ಲ ಹುಡುಗ.
ನೋಡ್ರಿ, ಬೆಳಗ್ಗೆ ಎದ್ದ ಬಳಿ ಇಡೋ ಶಾಸ್ತ್ರ ಆಗತೈತಿ. ಬಳಿ ಪೂಜೆ ಮಾಡತ್ತಾರು ನೋಡ್ರಿ. ಬಳಿ ಶಾಸ್ತ್ರಕ್ಕ ಗಂಡ್ಮಕ್ಳೆಲ್ಲ ಕುಂತಾರು. ಮಾಮ ಈಗ ಬಂದೇನ? ಗುಡ್ಡ ಮಾಮ, ಓಯ್ ಕೇಳವಲ್ ನಮ್ಮ ಮಾವಗ. ಮಾಮ ಹಾಯ್ ಮಾಡ. ನೋಡ್ರಿ, ಈಕಿ ಫುಲ್ ರೆಡಿ ಆಗಿ ಕುಂತಾಳ ಹೀರೋಯಿನ್.
ಬೆಳಗ್ಗೆ ಮಾಡಂಗ.
ಏನ್ ಮಾಮಿ ಇದು ಇದನ್ನ ಕೊಡತ್ತೀರಿ ಬಳಿ ಇಡೋರ್ಗೆ?
ಇದು ಬಳಿ ಇಡ್ಸಕ್ ಬಂದಕ್ಕಿಗೆ ಉಲ್ಪಿ ಅಂತ ಕೊಡೋದು. ಅದ್ ಪದ್ಧತಿ ಐತಿ ಹಳೆ ಕಾಲದಿಂದನು.
ಮೊದ್ಲಿಂದ ಕೊಡ್.
ಬ್ಯಾಳಿ, ಬೆಲ್ಲ, ಅಕ್ಕಿ, ಸ್ವಲ್ಪ ತರಕಾರಿ ಇದ್ರ ತರಕಾರಿ.
ಇದೆಲ್ಲ ಹಾಕಿ ಕೊಡು.
ಉಲ್ಪಿ ಅಂತ ಹೇಳಿ ಕೊಡ್ತೇವ್ರಿ.
ಓಕೆ, ಡನ್. ನಡ್ರಿ, ಚಲೋ.
ಎರಡಕ್ಕೂ ಸೇರಿ ಒಂದ್ ಬಿಡು. ಅದೇ ನಮ್ಮದಂತೂ ಸಣ್ಣ 3 ತಿಂಗಳು.
ಇಲ್ಲೇ ಬಳಿ ಇಟ್ಕೊಳಕ್ ಸ್ಟಾರ್ಟ್ ಮಾಡ್ಯಾರ. ಅಲ್ಲಿ ಅಜ್ಜಿ ಹೂ ಪೊಣ್ಸಾತಾರ ನೋಡ್ರಿ. ಅವ್ರದೊಂದ್ ಡಿಫ್ರೆಂಟ್ ಲೋಕ, ಹೂ ಪೊಣಸ್ಕೊಂಡ್ ಕುಂಟಾರು. ಇಲ್ಲಿ ಬಳಿ ಇಡ್ಸಕ್ ರೆಡಿ ಆಗತ್ತಾರ, ಮಾತಾಡತ್ತಾರ, ಬಳಿ ಸೈಜ್ ಹುಡ್ಕಾತಾರ ಕೈದ್. ಇದು ಫುಲ್ ಸೌಂಡ್ ಎದಕ್ ಬರಾತೈತಿ ಅಂತಂದ್ರ ಇಲ್ಲಿ ಬಾಜು ಬೋರ್ ಹಾಕ್ಲಿಕತ್ತಾರ, ಅದಕ್ಕ ಸೌಂಡ್ ಬರಾತೈತಿ ಇಷ್ಟ. ಲಕ ಲಕ ನಮ್ಮ ಮಾಮಿ, ಲಕ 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 ಲಕ. ಅಲ್ಲಿ ಮದ್ಮಗಳ ನಮ್ಮ ಮಾಮಿಗ್ ಬಳಿ ಇಡ್ಸಾಕತ್ರ ಈ ಒಂದ್ ಚೋಟಿಗಿ ಮಾಮಿ ಬಳಿ ಇಡ್ಸಾತಾಳು. ಇಲ್ಲ ನೋಡ, ಇಲ್ಲ ನೋಡ್ರ, ಎಲ್ಲಿ ನೋಡ್ಲಿಕ್ಕೆ ಅಂತಾಳ ಪಾಪ. ತೋರ್ಸೋನ್ ಬಳಿ ನೋಡ್ರಿ. ಅಯ್ಯ ಬಳಿ ಹಾಕೊಂಡಳ. ಬಳಿ ಇಟ್ಕೊಳ್ಳೋದ್ ಆಗೇತಿ. ಇಲ್ಲಿ ಫೋಟೋಗ್ರಾಫರ್ ಅಣ್ಣ ಫೋಸ್ ಕೊಡಂತ ಹೇಳತ್ತಾರು. ಫೋಸ್ ಕೊಟ್ ಫೋಟೋ ಹೊಡ್ಸ್ಕೊತಾರ. ಫೋಸ್ ಕೊಡತಾಳ್ರಿ ಬಳಿಗೆ.
ತಡಿ ಮಮ್ಮಿ.
ಮಗಳು ಫೋಟೋ ತೆಗಿತಾಳ ಅವ್ರ ಮಮ್ಮಿದ. ನೋಡ್ರಿ, ಈಗ ಬಳಿ ಶಾಸ್ತ್ರ ಸ್ಟಾರ್ಟ್ ಆಗೈತಿ. ಆಲ್ಮೋಸ್ಟ್ ಮುಗೀತು, ಫೋಟೋ ಸೆಷನ್ ಮುಗೈತಿ. ಈಗ ಎಲ್ಲಾರು ಸೇರಿ ಒಂದ್ ರೌಂಡ್ ಫೋಟೋ ತೆಗಸ್ಕೊತೇವಿ. ನಮ್ಮ ಮಾವ ಲುಂಗಿ ಉಟ್ಕೊಂಡ್, ಬಿಳೆ ಲುಂಗಿ ಉಟ್ಕೊಂಡ್ ರೆಡಿ ಆಗಿ ಬಂದಾನು. ಹೆಂಡತಿ ಬಂದ ನಿಲ್ಲಾಕ.
ಒಂದ್ ಸೆಕೆಂಡ್ ತಡ್ರಿ, ಒಂದ್ ಸೆಕೆಂಡ್,
ಎರಡು ಮೊಮ್ಮಕ್ಕಳು ಬಂದ್ ಅಜ್ಜ ಅಜ್ಜಿ ಮದ್ವಿ ಮಾಡತ್ತಾವ.
ಒಂದ್ ಸೆಕೆಂಡ್ ಇಲ್ಲಿ ಹೋಗ್ತಾರೆ.
vlog ಮಾಡಕ್ ಹೋಗ್ಬೇಕಿದ್ರೆ ಯೂಟ್ಯೂಬರ್.
ಇಲ್ಲಿ ನೋಡಿ, ready, smile, smile,
ಹಂಗ ಬಿತ್ತು.
ಎಲ್ಲಾರ್ಗು ನಗ್ಸೋ ಫೋಟೋಗ್ರಾಫರ್, ಎಲ್ಲಾರ್ಗು ಸ್ಮೈಲ್ ಸ್ಮೈಲ್ ಅಂತ ಹೇಳ್ತಾರ.
ready, smile, smile, smile.
ಈ ಸತಿ ಹೇಳೋದೆ.